ಜನ ಮನುಷ್ಯರನ್ನು ಉಪಯೋಗಿಸ್ಕೊಂಡು ವಸ್ತುಗಳನ್ನು ಪ್ರೀತಿಸೋದು. ಈಗ ಜನ ವಸ್ತುಗಳನ್ನ ಪ್ರೀತಿಸಿ ಮನುಷ್ಯರನ್ನು ಉಪಯೋಗಿಸ್ಕೋತಾರೆ.
ಹೌದು, ಅದು ಅದು ಉಲ್ಟಾ ಆಗ್ಬೇಕಿತ್ತು.
ಹಾ, ಮನುಷ್ಯರನ್ನು ಪ್ರೀತಿಸಿ ವಸ್ತುಗಳನ್ನು ಉಪಯೋಗಿಸಿ ಮನುಷ್ಯರನ್ನು ಪ್ರೀತಿಸಿ.
ವಸ್ತುಗಳನ್ನು ಉಪಯೋಗಿಸಿ.
ನೀವು ಮನುಷ್ಯರನ್ನು ಉಪಯೋಗಿಸೋದು, ಇವನು ಸಿಗ್ತಾ ಇವನಿಂದ ಏನು ಮಾಡ್ಬಿಡ್ಬೋದು ಅನ್ನೋದೇ ಬೇಡ, ಬೇಡ, ಸಾಕು. ಇಷ್ಟು ಮೆಟೀರಿಯಲಿಸ್ಟಿಕ್ ಆಗಿ ಬದುಕಬೇಡಿ, ಪ್ರತಿಯೊಂದರಲ್ಲೂ ಲಾಭ ನೋಡಬೇಡಿ. ಒಂದ್ ನಾಲ್ಕು ಆಣಿ ಖರ್ಚು ಮಾಡಿ, ಕೈ ಬಿಟ್ಟು ಖರ್ಚು ಮಾಡಿ ಒಂದ್ ನಾಲ್ಕು ಆಣಿ ಏನಾಗುತ್ತೆ?
ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮರೆಸೋ ಹೃದಯಕ್ಕೆ ಮಾತ್ರ ಕಾಣೋದು ಎಲ್ಲ. ಆ ಪ್ರೀತಿಗಿಂತ ಜಗವ ಬೆಳಗೋ ಬೇರೆ ದೀಪವಿಲ್ಲ, ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಹೊಂದುಲ್ಲ. ಅಕರೆಯ ಕಂಗಳಲ್ಲಿ ಆಸರೆಯ ಸ್ಪಂದನ, ಭೂಮಿಗೂ ಗಗನಕ್ಕೂ ಬಿಡಿಸದ ಬಂಧನ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ, ಮೊದಲಿಂದ ಕೊನೆವರೆಗೂ ಹೆಸರುಳಿಸೋ ತವಕವಿದೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲ್ಲಿ.
ಲೈಫಲ್ಲಿ ಅವಮಾನ ಅನ್ನೋದು ನಿಮಗೂ ಆಗಿರುತ್ತೆ, ನನಗೂ ಆಗಿದೆ. ಆದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ, ತಲೆ ತಗ್ಗಿಸ್ಬೇಡಿ. ನೀವೆಷ್ಟೇ ನಿಯತ್ತಾಗಿರಿ, ನಿಮ್ಮ ಮನಸ್ಸನ್ನ ನೋಯಿಸೋಕೆ ಚುಚ್ತಾ ಇರ್ತಾರೆ, ಕುಗ್ಗಿಸ್ತಾ ಇರ್ತಾರೆ. ನೀವು ಕುಗ್ಗಿದ್ರೆ ಅವ್ರ ಉದ್ದೇಶ ಈಡೇರುತ್ತೆ. ಚಾನ್ಸೇ ಕೊಡದೆ ಗೆದ್ದು ತೋರಿಸಿ.
ನಿಜವಾದ ಸ್ಫೂರ್ತಿ ಏನು ಅಂದ್ರೆ ಬದುಕು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬುಡಕ್ ಬೆಂಕಿ ಬಿದ್ರೇನೆ ರಾಕೆಟ್ ಮೇಲಕ್ಕೆ ಹಾರೋದು. ಯಾವಾಗ ನಮಗ್ ಕಷ್ಟ ಬರುತ್ತೆ, ಬದುಕ್ಲೇಬೇಕಾದ ಸ್ಥಿತಿ ಬರುತ್ತೆ, ಅವಾಗ ನೋಡಿ ಒಂದ್ ಚಿಕ್ಕ ಪ್ರಾಣಿ, ಒಂದ್ ಚಿಕ್ಕ ಹುಳ ಕೂಡ ಹೋರಾಡ್ಬಿಡುತ್ತೆ ಕಚ್ಚಕ್ಕೋಸ್ಕರ. ಸೊ ಹಂಗದು ಲೈಫಲ್ಲಿ ಬದುಕೆ ಸ್ಫೂರ್ತಿ. ಸಿ ಗೌರವ ಕೇಳಿ ಪಡಿಬಾರ್ದು ಅಥವಾ ಅದ್ರ ಹಿಂದೆ ಬಯಸಬಾರ್ದು, ಅದ್ರ ಹಿಂದೆ ಹೋಗ್ಬಾರ್ದು. ಗೌರವ ಯಾವ್ದು ಗೊತ್ತಾ? ನಿಮ್ ಮುಂದೆ ಇದ್ದ ಕೊಡೋದಲ್ಲ, ನೀವ್ ಇಲ್ದೇ ಇದ್ರು ನಿಮ್ ಬಗ್ಗೆ ನಾಲ್ಕು ಜನ ಮಾತಾಡ್ಕೋತಾರಲ್ಲ, ಅದು ನಿಜವಾದ ಗೌರವ.
ಸುತ್ತಿಕೊಂಡಿತೇನೋ ಕ್ರೂರ ಪಾಪ ಕರ್ಮ, ಎಲ್ಲಿ ಹೋಯಿತಯ್ಯ ನ್ಯಾಯ ನೀತಿ ಧರ್ಮ? ಬಂದೇ ಬರುತ್ತೈತೋ ಮತ್ತೆ ಶುಭ ದಿನ, ಮಾಗಿ ಕಡೆಯೇ ಮೂಡದೇನು ಚೈತ್ರ ಹೂವನ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.